ವಿಸ್ತೃತ ಚರ್ಚೆ ನಡೆಯಿತು. ಪ್ರಕರಣದಲ್ಲಿನ ಸಂಪೂರ್ಣ ವಿವರಗಳನ್ನು ಆಯುಕ್ತರು ಸಭೆಗೆ ವಿವರಿಸಿದರು. ಹಲವಾರು ವರ್ಷಗಳಿಂದ ಸದರಿ ಪ್ರಕರಣ ನ್ಯಾಯಾಲಯದಲ್ಲಿದ್ದು, ಪ್ರಸ್ತುತ ರಿಟ್ ಅಪೀಲು ಸಂಖ್ಯೆ ನಾನ್ನೂರ ಮೂವತ್ತೇಳು ಬಾರ್ ಎರಡು ಸಾವಿರದ ಹದಿನಾಲ್ಕು L A U D I ಆದೇಶ ದಿನಾಂಕ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನ್ಯಾಯಾಲಯದ ಆದೇಶ ಪ್ರಾಧಿಕಾರದ ಪರವಾಗಿರುತ್ತದೆ. ನ್ಯಾಯಾಲಯದ ಆದೇಶ ಪ್ರಾಧಿಕಾರದ ಪರವಾಗಿರುತ್ತದೆ, ಸರ್ಕಾರದ ಪರ ಅಲ್ಲ ಅಲ್ವಾ? ಶ್ರೀ ಯಶಸ್ವಿ ಎಸ್ ಸೋಮಶೇಖರ್, ಮರಿತಿಬ್ಬೇಗೌಡರು, ಜಿ ಟಿ ದೇವೇಗೌಡರು, Shri L Nagendra, doctor D Thimmaiah, C N ಮಂಜೇಗೌಡರು, S B M Manju, Shrimati Lakshmidevi, Shri Naveen Kumar, G Lingaiah, Madesha, K V Rajendra ಅವರು ಈಗಿನ D C I S officer, ಹಾಗೆ Lakshmikanth Reddy I S officer, M L ಎಗಳು, ಎಮ್ ಎಲ್ ಸಿಗಳು, ಮೂಡ ಪ್ರಾಧಿಕಾರದ ಸದಸ್ಯರು, I S ಆಫೀಸರ್ಗಳು, ಇಷ್ಟು ಜನ ಸೇರ್ಕೊಂಡು ಇದು ಅಪ್ರೂವ್ ಮಾಡಕ್ಕೆ ಬಿಡ್ತಾರೆ. ಕೋರ್ಟು ಯಾವುದು ಇದಕ್ಕೆ ಅಪ್ರೂವ್ ಕೊಟ್ಟಿಲ್ಲ, ಇವರೆಲ್ಲ ಸರ್ ಅಪ್ರೂವ್ ಮಾಡ್ಕೊಂಡ್ಬಿಡ್ತಾರೆ.
ಯಾವುದು ರದ್ದು ಮಾಡಿದಾರೋ ಅದಕ್ಕೆ ಜೀವ ಕೊಟ್ಬಿಡ್ತಾರೆ.
ರದ್ದು ಮಾಡಿತ್ತು, ಎಸ್.
ಅವನು ಸತ್ ಸ್ವರ್ಗದಲ್ಲಿರೋರನ್ನ ತಗೊಂಬಂದು ಇಲ್ಲಿ ಕೂರಿಸ್ದಂಗೆ.
ಸೊ ಅಲ್ಲಿ ಯಾರ್ಯಾರು ಫಲಾನುಭವಿಗಳಿದ್ದಾರೆ ಅವರೆಲ್ಲ ಇವ್ರವರೇ ಹುಟ್ಟಿಸ್ಕೊಂಡಂಥವ್ರು, ಇವ್ರವರೇ ಅಪ್ಪ ಅಮ್ಮದಿರು, ಇವ್ರವರೇ ಇವ್ರ ಕಡೆಯವ್ರನ್ನೆಲ್ಲ.
Yes sir, yes sir, yes sir, yes sir. May ತೊಂಬತ್ತೆಂಟರಲ್ಲೇ ಈ ಆದೇಶ ರದ್ದಾಗಿದೆ ಅಂತ ಅವರು ಹೇಳಲ್ಲ.
ಹ್ಞೂ ಹ್ಞೂ
ಅವ್ರು ಹೇಳ್ದೆ ಇದ್ರೆ ಏನು ನಮ್ಮ ಲಾಯರ್ ಏನು ಮಾಡ್ತಿದ್ದ, ಸರ್ಕಾರದ ಲಾಯರ್ ಏನು ಮಾಡ್ತಿದ್ದ?
ಕರೆಕ್ಟ್. ಹ್ಞೂ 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 ಹ್ಞೂ
ಈ ಜಡ್ಜ್ ಹೇಳ್ತಾರೆ, ಅವ್ರು ಹಂಗೆ ಹೇಳಿದಾಗ ಇವರಿಬ್ಬರೂ
ಹ್ಞೂ ಹ್ಞೂ
ಬಾಯಿ ಮುಚ್ಕೊಂಡಿದ್ರು. ಯಾವುದೇ ಪ್ರಾಧಿಕಾರದ ಸಭೆ ಇಲ್ಲದೆ, ಯಾವುದು ಒಪ್ಪಿಗೆ ಇಲ್ಲದೇ, ಸರ್ಕಾರದ ಅನುಮೋದನೆ ಇಲ್ಲದೇ
ಮುಚ್ಚಿಟ್ರು. ಹ್ಞೂ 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 ಹ್ಞೂ
ನಗರ ಯೋಜನಾ ಶಾಖೆಯ ಅಧಿಕಾರಿಗಳಿಗೆ ಗನ್ ಪಾಯಿಂಟ್ ಇಟ್ಟು
ಹ್ಞೂ ಹ್ಞೂ ಹಾಂ
ಗನ್ ಪಾಯಿಂಟ್ ಇಟ್ಟು ನೀನು ಮಾಡು, ಇಲ್ಲದೇ ಇದ್ರೆ ನೀನು ಟ್ರಾನ್ಸ್ಫರು. ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಹೇಳಿ ರೇಟ್ ನಡೀತಾ ಇದೆ. ಇದು ಇದಾದ ಮೇಲೆ ಐದು ಸಾವಿರಕ್ಕೆ ಇಳಿದಿದೆ ಅದು
ಹ್ಞೂ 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 ಓ, ಇಶ್ಯೂ ಆದಮೇಲೆ
ಈಚೆ ಬಂದ ಮೇಲೆ.
ಹ್ಞೂ ಹರೀಶ್ ಕೂಡ ನಾನು ರಿಕ್ವೆಸ್ಟ್ ಕೂಡ ಮಾಡ್ಕೊಳ್ತೀನಿ. ಇಲ್ಲಿ ಕಾಂಗ್ರೆಸ್ನವರು ಇದ್ದಾರೆ, ಬಿ ಜೆ ಪಿಯವರು ಇದ್ದಾರೆ, ಜೆ ಡಿ ಎಸ್ ಅವರು ಇದ್ದಾರೆ. ಹ್ಞೂ
ಲೇಔಟೇ ಆಗಿಲ್ಲ, ಕ್ರಯ ಒಪ್ಪತ್ರ ಆಗಿದೆಯಲ್ಲ ಸರ್.
ಮರ್ಕೊಬಿಟ್ರಾ? ಅದು ತೊಗೊಂಡವ್ರ ಗತಿ ಏನು ಸರ್ ಹಾಗಾದ್ರೆ ನೆಕ್ಸ್ಟ್ ಏನಾದರೂ ಹೆಚ್ಚು ಕಮ್ಮಿ ಆದರೆ?
ದೇವರೇ ಗತಿ.
ಈಗ ಮುಂದೆ ಸರ್, ಈಗ ಚಾಮರಾಜ ಕ್ಷೇತ್ರದ ಹರೀಶ್ ಗೌಡ್ರ ಹತ್ರ ಹೋದ್ವಿ, ನಿಜಕ್ಕೂ ಕೂಡ ಹರೀಶ್ ಗೌಡ್ರ ಕೈನಲ್ಲಿ ಇದು ಆಗುತ್ತಾ?
ಈಗ ಹಾಂ ಅರೆ
ನಮಸ್ಕಾರ ವೀಕ್ಷಕರೇ, ಮೈಸೂರಿನಲ್ಲಿ ಕಾರ್ಪೊರೇಷನು ಮತ್ತು ಮೂಡ ಎರಡೂ ಕೂಡ ಕಳ್ಳರ ಸಂತೆನೆ. ಕಾರ್ಪೊರೇಷನ್ ಕಾರ್ನರ್ ಕಾರ್ನರ್ ಕೂಡ ಹೆಂಗೆ ಕಳ್ಳರಿದ್ದಾರೋ ಮೂಡದ ಮೂಲೆ ಮೂಲೆಯಲ್ಲೂ ಕೂಡ ಕಳ್ಳರಿದ್ದಾರೆ. ಸಾರ್ವಜನಿಕರ ಹಣ ಲೂಟಿ ಹಾಕ್ತಾ ಇದ್ರು ಕೂಡ ದೊಡ್ಡ ದೊಡ್ಡ ಅಧಿಕಾರಿಗಳೇ ಬಂದು ಆ ಕಳ್ಳರನ್ನ ರಕ್ಷಣೆ ಮಾಡಿ ಕೊನೆಗೆ ಇವರು ಕಳ್ಳರಿಗೆ ಇವರು ಕೂಡ ಸೇರಿಕೊಂಡು ಇವರೇ ಕಳ್ಳರ ನಾಯಕನಾಗಿ ಹೊರಹೊಮ್ತಾ ಇದ್ದಾರೆ. ಆದರೆ ಸಾರ್ವಜನಿಕ ದುಡ್ಡು ಮಾತ್ರ ವಾಪಸ್ ಬರ್ತಾ ಇಲ್ಲ. ಅಂದಾಜು ಒಂದು ನಾನ್ನೂರಿಂದ ಐನೂರು ಕೋಟಿ ಆಗಿರ್ಬೋದು. ಐನೂರು ಕೋಟಿ ಹಗರಣನ ಯಾರ್ಯಾರು ತಿಂತಾ ಇದ್ದಾರೆ? ಇದು ಒಬ್ಬ ಅಧಿಕಾರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವೇ ಓಟ್ ಹಾಕಿ ಕಳಿಸಿರುವಂಥ ಈ ರಾಜಕಾರಣಿಗಳು ಕಚಡ ತಿನ್ನುವಂಥ ಕೆಲಸ ಮಾಡಿದಾಗ ಮಾತ್ರ ಈ ಈ ಒಂದು ಹಗರಣಗಳು ಬೆಳಕಿಗೆ ಬರುತ್ತೆ. Mysuru Urban Development Authority proposed layout plan to available land in serial number so so Dattagalli ಹತ್ರ ಇದೆ.
ಇಲ್ಲೇ ಆಗಿರೋದು ನೋಡಿ, ನೂರಾರು ಕೋಟಿ ಅಂತ ಹೇಳಿದ್ನಲ್ಲ, ಸುಮಾರು ನಾನ್ನೂರಿಂದ ಐನೂರು ಕೋಟಿಯ ಹಗರಣ ಇದು. ನಮ್ಮೊಟ್ಟಿಗೆ ನಟರಾಜ್ ಇದ್ದಾರೆ, ಮಾತಾಡ್ತಾನೆ. ಇವರು ಕೂಡ ಮಾಜಿ ನೌಕರರು ಕೂಡ ಹೌದು, ಪ್ರಾಮಾಣಿಕವಾದ ನೌಕರರು.
ಸೇವಾ ಅವಧಿಲೇ ಒಂದು ವಿಚಿತ್ರವಾದ ಒಂದು
ಹ್ಞೂ ಹ್ಞೂ ಕಾಮಿಡಿ. ಹ್ಞೂ
ಏನು ಆಡಳಿತಗಾರರು ಮತ್ತು ಅಧಿಕಾರಿಗಳು ಕೈ ಸೇರಿದ್ರೆ ಎಷ್ಟು ಅನಾಹುತ ಮಾಡ್ಬೋದು ಅನ್ನೋದಕ್ಕೆ ಈ ದಟ್ಕಳ್ಳಿಯ ಒಂದು ಏನು ಈ ಬಡಾವಣೆ ನೋಡ್ತಾ ಇದ್ದೀರಿ, ಇದೇ ಸಾಕ್ಷಿ.
ಹ್ಞೂ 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 ಹ್ಞೂ
ಇದನ್ನು ನಿಜವಾಗ್ಲೂ ಒಂದು ಹಿನ್ನೆಲೆಗಳು ನೋಡಿಬಿಟ್ರೆ ನಮ್ಮ ದೇಶ ಎತ್ತ ಸಾಗ್ತದೆ ಅನ್ನೋ ಒಂದು ದುಸ್ಥಿತಿ ನಮಗೆ ಮರಕ ಆಗ್ತದೆ.
ಹ್ಞೂ ಹ್ಞೂ ಹೌದು ಹೌದು, ಆ ನೋವು ಕೂಡ ಆಗುತ್ತೆ ನಮ್ಮ ಕಣ್ಮುಂದೆ. ನಾನು ಹೋಗ್ಬೇಕಲ್ಲ ಸರ್.
ಈಗ ಉದಾಹರಣೆಗೆ ನಮ್ಮ ಬ ಸಂಸ್ಥೆ ನೂರ ಇಪ್ಪತ್ತು ವರ್ಷ ಆಗಿದೆ ಈ ವರ್ಷಕ್ಕೆ ಮೂಡ.
ಹ್ಞೂ ಹ್ಞೂ ಮೂಡಾಗೆ. ಹ್ಞೂ
ನೂರಿಪ್ಪತ್ತು ಸಂಸ್ಥೆಯಲ್ಲಿ ನಾವೊಂದು ಮೂವತ್ತು ವರ್ಷ ಸರ್ವಿಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅಂದರೆ ತೊಂಬತ್ತು ವರ್ಷದ ಹಿಂದೆ ನಾವು ಈ ಸಂಸ್ಥೆಗೆ ಸೇವೆ ಸಲ್ಲಿಸೋಕ್ಕೆ ನಮಗೆ ಭಗವಂತ ಒಂದು ಅವಕಾಶ ಕೊಟ್ಟ.
ಹ್ಞೂ ಹ್ಞೂ ಹ್ಞೂ
ಆ ತೊಂಬತ್ತು ವರ್ಷ ನಮಗಿಂತ ಹಿರಿಯರು ಅದನ್ನು ಚೆನ್ನಾಗಿ ಕಾಪಾಡಿ ಮುಂದೆ ಇಂಥ ಜನನೂ ಬರಲಿ ಅಂತ ನಮಗೊಂದು ಅವಕಾಶ ಕೊಟ್ಟರು.
ಹ್ಞೂ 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 ಹ್ಞೂ
ಈಗ ನಮಗೇನಾಗ್ತಾಯಿದೆ ಅಂದರೆ ನೂರಿಪ್ಪತ್ತು ವರ್ಷ ಕಂಡ ನಾವು ಮುಂದಕ್ಕೆ ನಮ್ಮ ಜನಾಂಗಕ್ಕೆ ನಮ್ಮ ಸಂಸ್ಥೆನ ನಾವು ಬಿಟ್ಕೊಡೋಕ್ಕಾಗ್ತಾಯಿಲ್ಲ ಅಂತ ದುಃಖ ನನಗೆ ಭಾಳ ಕಾಡ್ತಾಯಿದೆ ಸರ್.
ಹ್ಞೂ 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 ಏನು ಹಗರಣ ಆಗಿದೆ ಸರ್?
ಸರ್, ಇದು ಒಂದು ಬಹುಶಃ ತಮಗೆ ಗೊತ್ತಿರ್ಬೋದು, ರಾಮಕೃಷ್ಣ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿರುವ ಆಂದೋಲನ ವೃತ್ತ ಅಂತ ಬಹು ಮುಖ್ಯವಾದ ನಮ್ಮ ಮೈಸೂರಿನಲ್ಲಿ ಪ್ರಮುಖವಾದ ವೃತ್ತ.
ಹ್ಞೂ ಹ್ಞೂ ಓಕೆ, ಇದು ಹ್ಞೂ ಹ್ಞೂ
ಇದರಲ್ಲಿ ಇದು ಆಯ ಮೌಲ್ಯಯುತವಾಗಿ ತುಂಬ ಆಯಕಟ್ಟಿನ ಇದು ಇದು ಹಾಂ ಇದು ಕುವೆಂಪು ನಗರದಿಂದ ಏನು ದ್ವಿಪಥ ರಸ್ತೆ ಇದೆ ಅದರದ ದಟ್ಕಳ್ಳಿ ಕಡೆ ಹೋಗುವಂಥ ಮುಂದುವರಿದ ಭಾಗ ಇದು.
ಮತ್ತು ತುಂಬ ಕಾಸ್ಟ್ಲಿ ಇದೆ ಸರ್, ಅಕ್ಕಪಕ್ಕ ಇಲ್ಲ. ಹೌದು. ಹ್ಞೂ ಡಬಲ್ ರೋಡು. ಹ್ಞೂ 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 ಹ್ಞೂ
ಇದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ನೋಟಿಫಿಕೇಷನ್ ಆಗಿ ನೈಂಟಿ ಒನ್ನಲ್ಲಿ ಇದು ಅಂತಿಮ ಅಧಿಸೂಚನೆ ಆಗ್ತದೆ.
ಹ್ಞೂ ಹ್ಞೂ
ಈ ಅಧಿಸೂಚನೆ ಆದಾಗ ಈ ಒಂದು ಬಡಾವಣೆ ಮಾಲೀಕರು ಸ್ವಲ್ಪ ಬಲಾಢ್ಯರಾಗಿರ್ತಾರೆ ಎಲ್ಲ ವಿಚಾರದಲ್ಲೂ.
ಹ್ಞೂ ಹ್ಞೂ
ಅವರು ಏನು ಮಾಡ್ತಾರೆ, ಇಲ್ಲ ಇದು ನಮಗೆ ಬೇಕು ಅಂತ ಒಂದು ಪ್ರತಿರೋಧ ವ್ಯಕ್ತಪಡಿಸ್ತಾರೆ.
ಹ್ಞೂ ಹ್ಞೂ
ಅದು ಸಹಜ, ರೈತರದು ತನ್ನ ಭೂಮಿ ಕಳ್ಕೊಳ್ಳುವಾಗ ಅದು ಸಹಜವಾದದ್ದು.
ಹ್ಞೂ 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 ಹ್ಞೂ
ಹಾಗೆ ಏಕೆಂದರೆ ಈಗಿನಂಗೆ ಅವ್ರಿಗೆ ಆ ಆ ರೀತಿ ಸವಲತ್ತು ಕೊಡ್ತಿರ್ಲಿಲ್ಲ, ನೇರ ಹಣ ಕೊಟ್ಬಿಡ್ತಿದ್ದೋ ಕಿತ್ಕೊಂಡ್ಬಿಡ್ತಿದ್ದೋ, ಸೊ ಅಷ್ಟೇ, ಅವರು ಬೀದಿಗೆ ಬೀಳ್ತಾಯಿದ್ರು.
ಓಕೆ, ಅಷ್ಟೇ. ಹ್ಞೂ ಹ್ಞೂ
ಹಾಗಾಗಿ ಅದು ಪ್ರತಿರೋಧ ಸಹಜ.
ಹ್ಞೂ
ಸೊ ಆ ಒಂದು ಪ್ರತಿರೋಧದಲ್ಲಿ ಏನು ಮಾಡ್ತಾರೆ, ಆಗ ಎಲ್ಲ ಸ್ವಲ್ಪ ಇಡೀ ಮೈಸೂರಿನಲ್ಲಿ ರೆವಿನ್ಯೂ ಸೈಟು ಅಂತ ಒಂದು ಆಗ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಆ ರೆವಿನ್ಯೂ ಸೈಟ್ ಏನಿದೆ ಅದೇ ರೀತಿ ಇವರು ಹತ್ತು ರೂಪಾಯಿನ ಕಾಗದ ಚಾಪ ಕಾಗದದ ಮೇಲೆ ಅನ್ರಿಜಿಸ್ಟರ್ ಅಂದರೆ ರಿಜಿಸ್ಟ್ರೇ ನೋಂದಣಿ ಇಲ್ಲದೆ ಇರೋ ರೀತಿಲಿ ಎಲ್ಲರಿಗೂ ಒಂದೊಂದು ಬರ್ಸ್ಕೊಂಡ್ರು.
ಹ್ಞೂ ಬರ್ಸ್ಕೊಂಬಿಡೋದು.
ಅದರಲ್ಲಿ ಎಷ್ಟೋ ಈಗ ಈಗ ಇರೋವರಲ್ಲಿ ಅದರಲ್ಲಿ ಎಷ್ಟೋ ಫೋರ್ಜರಿ ಇದೆ. ಯಾಕೆಂದರೆ ಆ ಮಾಲೀಕರು ಇಲ್ಲ, ಅವ್ರ ಮಕ್ಕಳು ಮೊಮ್ಮಕ್ಕಳು ಇದ್ದಾರೆ ಅಷ್ಟೇ.
ಈಗ ಬೇರೆ ಬೇರೆ ಇವರೇ ಹುಟ್ಟಿಸ್ಬಿಟ್ಟಿದ್ದಾರೆ,
ಇವರೇ ಹುಟ್ಟಿಸ್ಬಿಟ್ಟಿದ್ದಾರೆ. ಸೊ ಆ ಥರದ್ದು ಆಗಿದೆ. ಅವ್ರೇನು ಮಾಡ್ತಾರೆ, ಒಂದು ಚಾಮುಂಡೇಶ್ವರಿ ಗೃಹ ನಿರ್ಮಾಣ ಸಂಘ ಅಂದ್ಬಿಟ್ಟು ಒಂದು ಅಸೋಸಿಯೇಷನ್ ಮಾಡಿಕೊಂಡು ಅದು ಎರಡು ವರ್ಷಕ್ಕೆ ಸತ್ತೋಗಿದೆ. ಅದು ಎರಡು ವರ್ಷಕ್ಕೆ ಕ್ಲೋಸ್ ಆಗಿಬಿಟ್ಟಿದೆ, ಅವರವರಲ್ಲೇ ತಿಕ್ಕಟ್ಟಾಗಿ ಕ್ಲೋಸ್ ಆಗಿದೆ. ಅದಾದ ಮೇಲೆ ನಾವು ಈ ರೋಡ್ ಮಾಡಲಿಕ್ಕೋಸ್ಕರ, ಈ ದ್ವಿಪಥ ರಸ್ತೆ ಮಾಡೋಕ್ಕೋಸ್ಕರ ನಾವು ಅದನ್ನೆಲ್ಲ ತೆರವು ಮಾಡಿ ಇದನ್ನು ಸ್ವಾಧೀನ ತಗೊಂಡು ಎಲ್ಲ ಆಗಿದೆ. ಎಲ್ಲ ಆಗಿದ ಮೇಲೆ ಇವರು ಈ ಬಡಾವಣೆ ಸಂಘದವ್ರು ಏನು ಮಾಡ್ತಾರೆ, ಆಗಿನ ಸರ್ಕಾರಕ್ಕೆ ಕೆ ಸಿ ಲೇಔಟ್ ಮಾಡ್ದಂಗೆ ನಮಗೂ ಇದು ಅವಕಾಶ ಕೊಡಿ ಅಂತಾರೆ. ಅವ್ರು ಯಾರೋ ಸರಿಯಾಗಿ ಗಮನಿಸ್ತೇನೆ ಒಂದು ಆರ್ಡ್ರು ಸಹ ಮಾಡಿಬಿಡ್ತಾರೆ, ಇವ್ರಿಗೆ ಸೈಟ್ಗಳನ್ನ ಕೊಡಿ ಅನ್ನೋ ಥರ ಮಾಡಿಬಿಟ್ಟಿರ್ತಾರೆ. ಅದಾದ ನಂತರ ಏನು ಮಾಡ್ತಾರೆ, ಈ ಮಾಲೀಕರ ಜೊತೆ ಯಾರೋ ಒಬ್ಬರು ಡೆವಲಪರು ವೀರ್ ಕುಮಾರ್ ಜೈನ್ ಅಂತ ಸೇರ್ಕೋತಾರೆ ಸರ್. ಅವರು ಹಾಂ ಹೌದು, ಸೇರ್ಕೊಂತಾರೆ.
ಬಂದಿರ್ತಾರೆ.
ಸೇರಿಕೊಂಡು ಇವ್ರ ಹತ್ರ ಕ್ರಯ ಒಪ್ಪಂದ ಮಾಡ್ಕೋತಾರೆ, ನಿಮಗೂ ಸೈಟ್ ಕೊಡ್ತೀವಿ ಅನ್ನೋ ಕ್ರಯ ಒಪ್ಪಂದ ಅವ್ರದ್ದೇನೋ ಮಾಡ್ಕೋತಾರೆ. ಸೊ ಆ ಮಾಡ್ಕೊಳ್ಳೋದು ಏನು ಅವಧಿ ಅಂದರೆ, ಆ ಟೈಮಲ್ಲಿ ಇವರು ಡಿನೋಟಿಫಿಕೇಷನ್ ಮಾಡಿಸ್ಕೊಂತಾರೆ. ಡಿನೋಟಿಫಿಕೇಷನ್ ಮಾಡಿಸ್ಕೊಂಡಾಗ ಎಚ್ ಭಾಸ್ಕರ್ ಅಂತ ವಿಭಾಗಾಧಿಕಾರಿ ಇರ್ತಾರೆ ಸರ್. ಅವರು ಪ್ರಾಮಾಣಿಕರು. ಅವರು ನಮ್ಮ ಅದೃಷ್ಟಕ್ಕೆ, ಪ್ರಾಧಿಕಾರದ ಅದೃಷ್ಟಕ್ಕೆ ಪ್ರಾಧಿಕಾರ ಚೇರ್ಮನ್ ಸಹ ಆಗಿರ್ತಾರೆ, ವಿಭಾಗಾಧಿಕಾರಿ ಪ್ಲಸ್ ಪ್ರಾ ಪ್ರಾಧಿಕಾರದ ಅಧ್ಯಕ್ಷರು ಸಹ ಆಗಿರ್ತಾರೆ. ಅವ್ರಿಗೆ ಇದು ಗಮನಕ್ಕೆ ಬಂದ ತಕ್ಷಣವೇ ಅವರು ಸ್ವತಃ ಆಸಕ್ತಿ ತಗೊಂಡು ಕಾಗದ ಬರೆದು ಆಗಿನ ಮುಖ್ಯಮಂತ್ರಿಗಳ ಎಸ್ ಎಂ ಕೃಷ್ಣ ಅವ್ರನ್ನ ಭೇಟಿ ಮಾಡಿ ನಾಲ್ಕೇ ತಿಂಗಳಿಗೆ ಆ ಡಿನೋಟಿಫಿಕೇಷನ್ ಕ್ಯಾನ್ಸಲ್ ಆಗುತ್ತೆ. ಈ ಮಧ್ಯೆ ಏನು ಮಾಡ್ತಾನೆ ಅವರು ಡೆವಲಪರು ಒಪ್ಪಂದ ಕ್ರಯ ಮಾಡ್ಕೋತಾನೆ.
ಓಕೆ
ಒಪ್ಪಂದ ಕ್ರಯ ಮಾಡಿಕೊಂಡು ಅವನು ಕಾನೂನು ಹೋರಾಟ ಶುರು ಮಾಡಿಬಿಡ್ತಾನೆ.
Okay sir.
So ಕಾನೂನು ಹೋರಾಟ ಶುರು ಆದ ಮೇಲೆ ಎರಡು ಸಾವಿರದ ಒಂಬತ್ತರವರೆಗೆ ಪ್ರತಿ ಬಾರಿನೂ ಪ್ರಾಧಿಕಾರವೇ ಗೆಲ್ಲುತ್ತೆ ಕೋರ್ಟ್ನಲ್ಲಿ.
ಓಕೆ
ಸೊ ಅಂತಿಮವಾಗಿ ಇದು ಪ್ರಾಧಿಕಾರಕ್ಕೆ ಸೇರಿದ್ದು ಅಂತ ಸುಪ್ರೀಂ ಕೋರ್ಟ್ವರೆಗೂ ಹೋಗಿ ಅದು ನಮ್ಮ ಪರವಾಗಿ ಆಗುತ್ತೆ. ಸರ್ಕಾರ ಏನು ಮಾಡುತ್ತೆ, ಎರಡು ಸಾವಿರದ ಹನ್ನೊಂದರಲ್ಲಿ ಪ್ರಾಧಿಕಾರಕ್ಕೆ ಒಂದು ಸೂಚನೆ ಕೊಡುತ್ತೆ, ತಕ್ಕ ತಕ್ಷಣವೇ ನೀವು ಇದು ಲೇಔಟ್ ಮಾಡಿ ಅಂತ. ಸೊ ಆ ಲೇಔಟ್ ಮಾಡಲಿಕ್ಕೆ ಅದು ಪ್ರಮುಖವಾದ ಜಾಗ ಆದ್ದರಿಂದ ವಾಣಿಜ್ಯ ಮತ್ತು ಇದು ಎಲ್ಲ ಸೇರಿಸಿ ನಾವು ಒಂದು ನಕ್ಷೆ ಮಾಡ್ತೀವಿ. ಆ ನಕ್ಷೆ ಮಾಡಿ ಆ ಮಾಡೋಷ್ಟರಲ್ಲಿ ಈ ಚಾಮುಂಡೇಶ್ವರಿ ಗೃಹ ನಿರ್ಮಾಣ ಸಹಕಾರ ಸಂಘದವರು ಅವರು ಲೀಗಲ್ ಕಾನೂನು ಹೋರಾಟ ಅವ್ರು ಶುರು ಮಾಡ್ತಾರೆ.
ಓಕೆ
ಅವ್ರಿಗೂ ಸಹ ಕೋರ್ಟು ನಿರಾಕರಿಸ್ತದೆ ಮಾಲೀಕತ್ವನ, ನಿಮಗೇನು ಇದರಲ್ಲಿ ಅಧಿಕಾರನೇ ಇಲ್ಲ, ನೀವು ಮಾಲೀಕರೇ ಅಲ್ಲ ಅಂತ ಅವ್ರಿಗೆ ಎಚ್ಚರಿಕೆ ಕೊಟ್ಟು ಕಳಿಸುತ್ತೆ.
ಹ್ಞೂ
ಅದಾದ ಮೇಲೆ ಅವರು ಮತ್ತೆ ಅಪೀಲ್ ಮೇಲೆ ಅಪೀಲ್ ಹಾಕೋತಾರೆ, ಸರ್ಕಾರ ಕೋರ್ಟು ಒಪ್ಪೋದೇ ಇಲ್ಲ.
ಹ್ಞೂ ಹ್ಞೂ
ಒಪ್ಪದೇ ಇದ್ದ ಮೇಲೆ ನಾವು ಇದನ್ನು ಲೇಔಟ್ನ ನಾವು ಮಾಡಬೇಕಾಗಿತ್ತು.
ಹ್ಞೂ
ಅಷ್ಟೇ ಏನು ಮಾಡ್ತಾರೆ ಅವರು, ತಮ್ಮೆಲ್ಲ ಒಂದು ಬುದ್ಧಿವಂತಿಕೆಯನ್ನು ತಗೊಂಡು ಇಲ್ಲಿನ ಒಂದು ಸದಸ್ಯರ ಜೊತೆ ಮತ್ತು ಅಧಿಕಾರಿಗಳ ಜೊತೆ, ಮುಖ್ಯವಾಗಿ ನಮ್ಮ ಆಯುಕ್ತರ ಜೊತೆ ಕೈ ಜೋಡಿಸ್ತಾರೆ.
ಹ್ಞೂ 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 ದಿನೇಶ್.
ಕೈ ಜೋ ಹಾಂ ಕೈ ಜೋಡಿಸ್ತಾರೆ.
ಹ್ಞೂ
ಕೈ ಜೋಡಿಸಿದ ಮೇಲೆ ಅವರು ಯಾವುದೇ ಒಂದು ಪ್ರಸ್ತಾವನೆ ಇಲ್ಲದೇ ಇದ್ದಕ್ಕಿದ್ದಂಗೆ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಒಂದು ಪ್ರಾಧಿಕಾರ ಸಭೆಗೆ ಪ್ರಾಧಿಕಾರ ಸಭೆಗೆ ತರ್ತಾರೆ
ಹ್ಞೂ ಇಪ್ಪತ್ತ್ಮೂರರಂದು ನಡೆದ ಪ್ರಾಧಿಕಾರದ ಸಾಮಾನ್ಯ ಸಭೆ ನಡಾವಳಿಗಳು. ಹಾಂ ಹ್ಞೂ ಹ್ಞೂ ಯಾರು? ಕಮಿಷನರು.
ಕಮಿಷನರು.
ಹ್ಞೂ ಹ್ಞೂ
ಅದರಲ್ಲಿ ಇದನ್ನು ಓದಿದ್ರೆ ಯಾರಾದರೂ ಒಬ್ಬ ಮೂಡ ಒಂದು ಏನು ಪ್ರಾಧಿಕಾರದ ಒಂದು ವಿಧಿವಿಧಾನಗಳು ಗೊತ್ತಿರೋರು ಓದಿದ್ರೆ ಇದು ಪೂರ್ಣವಾಗಿ ಆ ಏನು ರೆವಿನ್ಯೂ ಮಾಲೀಕರಿದ್ದಾರೆ ಆ ರೆವಿನ್ಯೂ ಮಾಲೀಕರಿಗೆ ಪರವಾಗೇ ಬರ್ದಂಗಿದೆ.
ಹ್ಞೂ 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 ಹ್ಞೂ
ಅದು ಕೋರ್ಟ್ಗಳದ್ದು ಆಗಾಗ್ಗೆ ತರ್ತಾರೆ ಹೊರತು ಇದನ್ನೆಲ್ಲ ಇರ್ತಾರೆ.
ಹ್ಞೂ
ಆಮೇಲೆ ವಿಶೇಷ ಅಂದರೆ ಸರ್ಕಾರ ಇದು ನ್ಯಾಯಾಲಯ ಯಾವುದು ಆದೇಶನ ಸರ್ಕಾರದ ಆದೇಶನ ಸರ್ಕಾರದ ಆದೇಶನ ವಜಾ ಮಾಡಿತ್ತೋ ರದ್ದು ಮಾಡಿತ್ತೋ ಇದು ಇದು ಹೇಳೋಕ್ಕೆ ಸರ್ಕಾರಕ್ಕೆ ಯಾವುದೇ ಅಧಿಕಾರ ಇಲ್ಲ, ಕಾಯ್ದೆಯಲ್ಲಿ ಅಧಿಕಾರ ಇಲ್ಲ.
ಹ್ಞೂ ಹ್ಞೂ the High Court of Karnataka. ಹ್ಞೂ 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 ಓಕೆ, ಇಲ್ಲ ಅಂತ ಕೋರ್ಟ್ ಹೇಳುತ್ತೆ.
ಕೋರ್ಟೇ ಹೇಳುತ್ತೆ ನೀನು ಮಾಡಿರೋದೇ ತಪ್ಪು ಅಂತ ಸರ್ಕಾರಕ್ಕೆ ಒಂದು ತಿಳುವಳಿಕೆ ನೀಡಿ ಅದನ್ನು ರದ್ದು ಮಾಡುತ್ತೆ.
ಹಾಂ, ತಪ್ಪು ಅಂತ. ಹಾಂ ಹಾಂ
ಆ ವಿಷಯನ ಇಲ್ಲಿ ತಂದುಬಿಟ್ಟು
ಓಕೆ, ಪ್ರಾಧಿಕಾರ ಸಭೆಯ ಮುಂದೆ ವಿಷಯವನ್ನು ಮಂಡಿಸಿದೆ.
ಅಂದರೆ ಪಾಲಿಸೋದು ಅಲ್ಲ.
ಅಂದರೆ ಇವರು ಇಷ್ಟು ಜನ ಸೇರಿದ್ರಲ್ಲ ಅವರೇ ಸರ್ಕಾರ.
ಇಲ್ಲಿ ಇಲ್ಲಿ ಕೇಳಿ ಸರ್, ಈ ಹತ್ತು ಹನ್ನೊಂದು ಏಳು ತೊಂಬತ್ತೇಳರ ಆದೇಶವನ್ನು ಪಾಲಿಸುವ ಕುರಿತು ಪ್ರಾಧಿಕಾರದ ಸಭೆಗೆ ವಿಷಯವನ್ನು ಮಂಡಿಸಿದೆ.
ಹಾಂ, ಇದನ್ನು ಪಾಲಿಸುವ ಕುರಿತು ಪ್ರಾಧಿಕಾರದ ಸಭೆಯ ಮುಂದೆ ವಿಷಯವನ್ನು ಮಂಡಿಸಿದೆ. ಹಾಂ
ದಯಮಾಡಿ ಅದರ ನಿರ್ಣಯನ ತಾವೇ ಓದಿ ಸರ್.
ಹ್ಞೂ ವಿಸ್ತೃತ ಚರ್ಚೆ ನಡೆಯಿತು. ಈಗ ಓದ್ತಾ ಇದ್ದೀನಿ ಅದರ ನಿರ್ಣಯ ಏನಾಗಿದೆ ಅಂತ ಅನ್ನುವಂಥದ್ದು. ವಿಸ್ತೃತ ಚರ್ಚೆ ನಡೆಯಿತು. ಪ್ರಕರಣದಲ್ಲಿನ ಸಂಪೂರ್ಣ ವಿವರಗಳನ್ನು ಆಯುಕ್ತರು ಸಭೆಗೆ ವಿವರಿಸಿದರು. ಹಲವಾರು ವರ್ಷಗಳಿಂದ ಸದರಿ ಪ್ರಕರಣ ನ್ಯಾಯಾಲಯದಲ್ಲಿದ್ದು ಪ್ರಸ್ತುತ ರಿಟ್ ಅಪೀಲು ಸಂಖ್ಯೆ ನಾನ್ನೂರ ಮೂವತ್ತೇಳು ಬಾರ್ ಎರಡು ಸಾವಿರದ ಹದಿನಾಲ್ಕು L A U D I ಆದೇಶ ದಿನಾಂಕ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನ್ಯಾಯಾಲಯದ ಆದೇಶ ಪ್ರಾಧಿಕಾರದ ಪರವಾಗಿರುತ್ತದೆ. ನ್ಯಾಯಾಲಯದ ಆದೇಶ ಪ್ರಾಧಿಕಾರದ ಪರವಾಗಿರುತ್ತದೆ, ಸರ್ಕಾರದ ಪರ ಅಲ್ಲ ಅಲ್ವಾ? ಅದರಂತೆ ಸರ್ಕಾರದ ಆದೇಶ ಸಂಖ್ಯೆ ನಾ ನಗರ ಅಭಿವೃದ್ಧಿ ಇಲಾಖೆ ನೂರ ಹದಿಮೂರು ಭೂಬದಿ ತೊಂಬತ್ತೇಳು ಬೆಂಗಳೂರು ದಿನಾಂಕ ಹನ್ನೊಂದು ಏಳು ಎರಡು ಸಾವಿರದ ಒಂಬೈನೂರ ತೊಂಬತ್ತೇಳರನ್ನು ಕಾರ್ಯಗತಗೊಳಿಸಲು ಸರ್ಕಾರದ ಗಮನಕ್ಕೆ ತಂದು ಸೂಕ್ತ ಕ್ರಮ ಜರುಗಿಸಲು ಸಭೆಯ ಆಯುಕ್ತರಿಗೆ ತಿಳಿಸಿತು. ಸಭೆಯು ಆಯುಕ್ತರಿಗೆ ತಿಳಿಸಿತು. ಇಲ್ಲಿ ಇನ್ನೊಂದು ಪಾಯಿಂಟ್ ಮತ್ತೆ ಅದನ್ನು ಹೇಳ್ತೀನಿ. ನ್ಯಾಯಾಲಯದ ಆದೇಶ ಪ್ರಾಧಿಕಾರದ ಪರವಾಗಿರುತ್ತದೆ ಹೊರತು ಸರ್ಕಾರದ ಪರವಾಗಿಲ್ಲ. ಆದರೂ ಕೂಡ ಇವರೆಲ್ಲರೂ ಕೂಡ ಧಿಕ್ಕರಿಸಿ ಇಷ್ಟು ಜನ ಕೂತ್ಕೋತಾರೆ, ಒಂದು ಮೂರ್ನಾಲ್ಕು ಜನ ಎಮ್ ಎಲ್ ಎಗಳು. ಹೇಳ್ಬಿಡೋಣ ಸರ್ ಹೆಸರು.
ಹೇಳಿ ಸರ್.
ಆ, ಶ್ರೀ ಯಶಸ್ವಿ ಎಸ್ ಸೋಮಶೇಖರ್, ಮರಿತಿಬ್ಬೇಗೌಡರು, ಜಿ ಟಿ ದೇವೇಗೌಡರು, Shri L Nagendra, doctor D Thimmaiah, C N ಮಂಜೇಗೌಡರು, ಎಸ್ ಬಿ ಎ ಮಂಜು, ಶ್ರೀಮತಿ ಲಕ್ಷ್ಮೀದೇವಿ ಇವರು ಮೂಡ ನಗರ ಪಾಲಿಕೆ ಆ, ಪ್ರಾಧಿಕಾರ ಸದಸ್ಯರು, ಆ, Shri Naveen Kumar, G Lingaiah, Madesha, K V Rajendra ಅವರು ಈಗಿನ D C I A S officer, ಹಾಗೆ Lakshmikant Reddy I A S officer, M L ಎಗಳು, ಎಮ್ ಎಲ್ ಸಿಗಳು, ಮೂಡ ಪ್ರಾಧಿಕಾರದ ಸದಸ್ಯರು, I A S ಆಫೀಸರ್ಗಳು, ಇಷ್ಟು ಜನ ಸೇರ್ಕೊಂಡು ಇದು ಅಪ್ರೂವ್ ಮಾಡಕ್ಕೆ ಬಿಡ್ತಾರೆ. ಕೋರ್ಟ್ ಯಾವುದು ಇದಕ್ಕೆ ಅಪ್ರೂವ್ ಕೊಟ್ಟಿಲ್ಲ, ಇವರೆಲ್ಲ ಸರ್ ಅಪ್ರೂವ್ ಮಾಡ್ಕೊಂಡ್ಬಿಡ್ತಾರೆ.
ಯಾವುದು ರದ್ದು ಮಾಡಿದಾರೋ ಅದಕ್ಕೆ ಜೀವ ಕೊಟ್ಬಿಡ್ತಾರೆ.
ರದ್ದು ಮಾಡಿತ್ತು, ಎಸ್.
ಅವನು ಸತ್ ಸ್ವರ್ಗದಲ್ಲಿರೋರನ್ನ ತಗೊಂಬಂದು ಇಲ್ಲಿ ಕೂರಿಸ್ದಂಗೆ.
ಸೊ ಅಲ್ಲಿ ಯಾರ್ಯಾರು ಫಲಾನುಭವಿಗಳಿದ್ದಾರೆ ಅವರೆಲ್ಲ ಇವ್ರವರೇ ಹುಟ್ಟಿಸ್ಕೊಂಡಂಥವ್ರು, ಇವ್ರವರೇ ಅಪ್ಪ ಅಮ್ಮದಿರು, ಇವ್ರವರೇ ಇವ್ರ ಕಡೆಯವ್ರನ್ನೆಲ್ಲ.
Yes sir, yes sir, yes sir, yes sir. Sir ಈಗ ಆಯ್ತಲ್ಲ ಸರ್.
so ಇದು ಕ್ಲಿಯರ್ ಗೊತ್ತಾಯಿತು. ಈ ಇದೆಲ್ಲ ಆದಮೇಲೆ ಹಾಂ
ಇದಾದ ಮೇಲೆ ಇನ್ನೂ ನಿಮಗೆ ಒಂದು ಪರಿಸ್ಥಿತಿ
ಇಷ್ಟೊಂದು ಡಾಕ್ಯುಮೆಂಟ್ ಎಲ್ಲಿ ಸಹ ಕಲೆಕ್ಟ್ ಮಾಡಿದ್ರೆ ಏನು ಎಷ್ಟಿದೆ ಸರ್? ಅಯ್ಯೋ, ಇಷ್ಟೆಲ್ಲ ಇದ್ರೂ ಕೂಡ ಅದು ಹೆಂಗೆ ಸರ್ ಫೈಟ್ ಮಾಡ್ತಾರೆ?
ಸರ್, ಇದು ಇದು ಹೇಳ್ತೀನಿ.
ಹಾಂ
ಈ ಏನು ನ್ಯಾಯಾಲಯ ಇವ್ರನ್ನ ಯಾರು ಈ ರೆವಿನ್ಯೂ ಸೈಟ್ನವ್ರು ಇದ್ದಾರಲ್ಲ, ಇವ್ರನ್ನ ಏನು ರದ್ದು ಮಾಡಿತ್ತೋ ಇವರು ನಿಮಗೆ ಯಾವ ರೀತಿ ಕೇಳೋಕ್ಕೆ ನೀವು ನಿಮಗೆ ಯಾವ್ದಕ್ಕೂ ಸಂಬಂಧನೇ ಇಲ್ಲ, ನೀವು ಮಾಲೀಕರೇ ಅಲ್ಲ ಅಂತ ಹೇಳಿತ್ತೋ, ಅವರು ಡಬ್ಬಲ್ ಬೆಂಚಲ್ಲೂ ಫೇಲ್ ಮಾಡುತ್ತೋ, ಅದೇ ಡಬ್ಬಲ್ ಬೆಂಚಲ್ಲಿ ಇದಾದ ತಕ್ಷಣ ಒಂದು ರೀ ಅಪೀಲ್ ಹಾಕೋತಾರೆ.
ಹ್ಞೂ ಹ್ಞೂ ಓಕೆ ಹಾಂ ಹ್ಞೂ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ನೀವು ಹೊಟ್ಟೋಗ್ಬಿಡಿ, ಎಗರ್ಕೊಂಡು ಹೋಗಿ ಅಂತ. ಹಾಂ, ಅವನೇ ಕರ್ಕೊಂಬಂದು ಕೂರಿಸ್ಕೊಂಡಿದ್ದಾರೆ. ಹಾಂ ಹಾಂ ಹ್ಞೂ ಸಬಾಷ್. ಹಾಂ ಓಕೆ ಹ್ಞೂ
ರೀ ಅಪೀಲ್ ಹಾಕ್ಕೊಂಡು ಈಗ ಇವತ್ತು ಅವತ್ತು ಹಿಂಗೆ ಹೇಳಿದ್ರಿ ಸ್ವಾಮಿ, ಆ ತೀರ್ಪು ನಮಗೆ ಈ ಥರ ತೊಂದರೆ ಆಗ್ತಾಯಿದೆ, ಇದು ನೀವು ರಿವ್ಯೂ ಮಾಡಿ ಮಾಡಿ ನ್ಯಾಯ ಈ ರೀತಿ ಇದೆ ಅಂತ ಕೇಳಬೇಕು ತಾನೆ.
ಹ್ಞೂ ಹ್ಞೂ ಹಾಂ ಹಾಂ ಹೌದು ಹೌದು.
ಹಾಂ, ಈಗ ನೀವೇನು ಈಗ ನಾವು ಹೇಳಿರೋದಲ್ಲಿ ಇದೊಂದು ಬಿಟ್ಬಿಟ್ಟಿದ್ದೋ, ಈಗ ಹೇಳ್ತಾ ಇದ್ದೀವಿ, ಸ ಯಾವಾಗ ಸಿಕ್ಕಿರಲಿಲ್ಲ, ಈಗ ತಂದು ತೋರಿಸ್ತಾ ಇದ್ದೀವಿ ನಿಮಗೆ, ಇದನ್ನು ಪರಿಶೀಲಿಸಿ ನಮಗೆ ನ್ಯಾಯ ಕೊಡಿ ಸ್ವಾಮಿ ಅಂತ ಕೇಳಬೇಕು.
ಹ್ಞೂ ಇವರು ಹಂಗೆ ಕೇಳಲ್ಲ. ಹಾಂ ಹ್ಞೂ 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 ಜಡ್ಜನ.
ಯಾರನ್ನ? ನ್ಯಾಯಾಲಯನ.
ಹಾಂ ಹ್ಞೂ
ಇವ್ರು ಕೇಳೋದೇನು, ನಾವು ಮೊನ್ನೆ ನೀವು ತೀರ್ಪು ಕೊಟ್ಟಿದ್ರಲ್ಲ ಅದನ್ನು ರಿವ್ಯೂ ಕೇಳ್ತಾ ಇಲ್ಲ ಸ್ವಾಮಿ, ನಾವು ಕೇಳ್ತಾ ಇರೋದೇನು ಅಂದರೆ ಪ್ರಾಧಿಕಾರ ನಮಗೆ ಸೈಟ್ ಕೊಡೋದು ಅಂತ ತೀರ್ಮಾನ ಮಾಡಿದೆ ಇಪ್ಪತ್ತೊಂದನೇ ತಾರೀಕು.
ಹ್ಞೂ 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 ಹಾಂ ಹಾಂ ಹ್ಞೂ
ಹಾಂ, ಅದಕ್ಕೆ ಸರ್ಕಾರ ಒಪ್ಪಿಗೆ ಕೊಡ್ತದೋ ಇಲ್ವೋ, ಅದಕ್ಕೆ ಪ್ರಾಧಿಕಾರಕ್ಕೆ ಸ್ವಾತಂತ್ರ್ಯ ಕೊಡಿ.
ಹ್ಞೂ ಹ್ಞೂ ನೀವೇ ಒಪ್ಪಿಗೆ ಕೊಟ್ಬಿಡಿ, ಏನಾರು ಮಾಡ್ಕೊಳ್ಳೋಗಿ ಅನ್ನೋ ಥರ. ಹಾಂ, ನಾವೇನಾರ ಮಾಡ್ಕೋತೀವಿ.
ಅವ್ರ ಪ್ರಾಧಿಕಾರ ಏನೋ ಕೊಡ್ತೀನಿ ಅಂತ ಅಂದವ್ರೆ, ಅವ್ರಿಗೆ ಸರ್ಕಾರ ನಾಳೆ ಕೊಡಬೇಡಿ ಅನ್ಬೋದು ಅಥವಾ ಇನ್ಯಾರೋ ಕೊಡಬೇಡಿ ಅನ್ಬೋದು, ಅವ್ರಿಗೆ ಪೂರ್ಣವಾದ ಸ್ವಾತಂತ್ರ್ಯ ಕೊಡಿ ಈ ವಿಷಯದಲ್ಲಿ ಸೈಟ್ ಕೊಡೋಕ್ಕೆ ಅಂತ.
ಹಾಂ ಎಸ್ ಹ್ಞೂ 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 ಹ್ಞೂ
ಅವರೂ ಸ್ವಾಮಿ ತೊಂಬತ್ತೆಂಟರಲ್ಲೇ ಈ ಆದೇಶ ರದ್ದಾಗಿದೆ ಅಂತ ಅವರು ಹೇಳಲ್ಲ.
ಹ್ಞೂ ಹ್ಞೂ
ಅವ್ರು ಹೇಳ್ದೇ ಇದ್ರೆ ಏನು ನಮ್ಮ ಲಾಯರ್ ಏನು ಮಾಡ್ತಿದ್ದ, ಸರ್ಕಾರದ ಲಾಯರ್ ಏನು ಮಾಡ್ತಿದ್ದ?
ಕರೆಕ್ಟ್. ಹ್ಞೂ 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 ಹ್ಞೂ
ಈ ಜಡ್ಜ್ ಹೇಳ್ತಾರೆ, ಅವ್ರು ಹಂಗೆ ಹೇಳಿದಾಗ ಇವರಿಬ್ಬರೂ ಬಾಯಿ ಮುಚ್ಕೊಂಡಿದ್ರು.
ಹ್ಞೂ ಹ್ಞೂ ಕಮಿಟ್ಮೆಂಟ್ ಅದು.
Yes sir.
Lawyer ನೀನು ಹಿಂಗೆ ಮಾತಾಡಿ, ನೀವು ಹಿಂಗೆ ಮಾತಾಡಿ ಅನ್ನೋ ಥರ.
ಆಯಿತಾ ಸರ್?
ಹ್ಞೂ
ಸೊ ಈ ಥರದ್ದು ಇದಾಗಿದೆ. ಆಮೇಲೆ ಏನು ಮಾಡ್ತಾರೆ, ಹೋಗಲಿ ಅದು ಚಾಲೆಂಜು ಮಾಡಲ್ಲ, ಏನೂ ಮಾಡಲ್ಲ. ಈ ಎಂಟನೇ ಪ್ಯಾರಾದಲ್ಲಿ ಏನು ಮಾಡ್ತಾನೆ,
ಹ್ಞೂ
ಇದೊಂದು ಸ್ವಲ್ಪ ಓದಿ.
So at this stage, uh, Learned Counsel for Mysuru Urban Development Authority submits that suitable action for allotment of sites shall be taken in terms of resolution dated twenty-first third two thousand twenty-three within a period of eight weeks from the today.
So ಈಗ ಅಂದ ತಕ್ಷಣವೇ ಮೂಡಾ ಲಾಯರ್ ಹೇಳ್ತಾನೆ, ಎಂಟು ವಾರದೊಳಗಡೆ ಅವ್ರಿಗೆ ಕೊಟ್ಬಿಡ್ತೀವಿ ಸ್ವಾಮಿ, ಕೊಟ್ಬಿಡ್ತೀವಿ ಸ್ವಾಮಿ ಅಂತ ಇವರು ಅಫಿಡವಿಟ್ ಹಾಕ್ತಾರೆ.
ಇದು ಲಾಯರು ಏಟ್ ವೀಕ್ಸ್ ಒಳಗಡೆ ಒಳಗಡೆ ಮಾಡಿಬಿಡಿ. ಅದೇ ಸರ್. ಹಾಂ ಹ್ಞೂ ಹಾಗೆ ಹಾಂ ಒಪ್ಕೊಂಬಿಡ್ತಾರೆ.
ಏಯ್ಟ್ ವೀಕ್ಸ್ ಒಳಗಡೆ ನಾವು ಕೊಡ್ತೀವಿ ಅಂತ ಒಪ್ಕೊತ ಒಪ್ಕೊಂಡ್ಬಿಡ್ತಾನೆ ನಮ್ಮ ಲಾಯರು.
ಹ್ಞೂ ಹ್ಞೂ ಹ್ಞೂ
ಜಡ್ಜ್ ಏನು ಮಾಡ್ತಾರೆ, ಕೊಡ್ರೋಗಪ್ಪ ಅಂತ ಕಳಿಸ್ತಾರೆ. ಅದೇ ಎರಡೇ ಲೈನು.
ಹ್ಞೂ ಹ್ಞೂ
ತರಾತುರಿನಲ್ಲಿ ನಾವು ಹನ್ನೊಂದು ಹನ್ನೊಂದನೇ ಹನ್ನೊಂದರಲ್ಲಿ ಏನು ಪ್ಲ್ಯಾನ್ ಮಾಡಿದ್ವಿ ಅದು ಕಮರ್ಷಿಯಲ್ಲು ಎಲ್ಲ ಇತ್ತು.
ಮಾಡಾಕ್ಬಿಟ್ರು ಇದು. ಹ್ಞೂ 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 ಹ್ಞೂ
ಅಂದರೆ ಪ್ರಾಧಿಕಾರಕ್ಕೆ ಸಾರ್ವಜನಿಕ ಆಸ್ತಿ ಆಗುವಂಥ ಒಂದು ನಿಟ್ಟಲ್ಲಿ ಸರ್ವತೋ ಇದನ್ನು ಯೋಚನೆಯಲ್ಲಿ ಮಾಡಿದ್ದು.
ಹ್ಞೂ ಹ್ಞೂ ಓಕೆ.
ಈಗ ಇವರಿಗೆ ಸೈಟ್ ಕೊಡಬೇಕಲ್ಲ ಎಲ್ಲರಿಗೂ, ಅದಕ್ಕೆ ಅದನ್ನು ಯಾವುದೇ ಪ್ರಾಧಿಕಾರದ ಸಭೆ ಇಲ್ಲದೆ, ಯಾವುದು ಒಪ್ಪಿಗೆ ಇಲ್ಲದೇ, ಸರ್ಕಾರದ ಅನುಮೋದನೆ ಇಲ್ಲದೇ
ಹ್ಞೂ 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 ಮುಚ್ಚಿಟ್ರು. ಹ್ಞೂ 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 ಹ್ಞೂ
ನಗರ ಯೋಜನಾ ಶಾಖೆಯ ಅಧಿಕಾರಿಗಳಿಗೆ ಗನ್ ಪಾಯಿಂಟ್ ಇಟ್ಟು
ಹ್ಞೂ ಹ್ಞೂ ಹಾಂ
ಗನ್ ಪಾಯಿಂಟ್ ಇಟ್ಟು ನೀನು ಮಾಡು, ಇಲ್ಲದೇ ಆದರೆ ನೀನು ಟ್ರಾನ್ಸ್ಫರು
ಹ್ಞೂ ಹ್ಞೂ ಹ್ಞೂ
ಮಾಡು. ಅವರು ಅಲ್ಲೆಲ್ಲ ಒಂದು ಸ್ವಲ್ಪ ಕಾನೂನುಬದ್ಧವಾಗಿ ನಡ್ಕೋಬೇಕಾಗ್ತದೆ.
ಹ್ಞೂ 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 ನಗರ ಯೋಜನಾ ಇಲಾಖೆಯಿಂದ ಆಯುಕ್ತರವರಿಗೆ ನೀಡಲಾದ ಪ್ರಾಧಿಕಾರದ ವಸತಿ ಯೋಜನೆಯ ನಕ್ಷೆಯ ನಕಲು ಪ್ರತಿ.
ಅವರು ಇಲ್ಲ ಇದು ಸರ್ಕಾರದಿಂದ ಅನುಮೋದನೆ ಆಗಬೇಕು. ಹಾಂ ಸರ್, ಇದರಲ್ಲಿ ಏನಾಗಿದೆ ಇದೆ ಇಲ್ಲಿ ಮೊದಲು ಒಂದು ಲೋಪ ಅಂದರೆ, ನೀವು ಆ ಕಡೆ ಹೋದಾಗ ನೋಡಿ, ಹೈ ಟೆನ್ಷನ್ ಲೈನ್ ಇದೆ, ಒಂದು ಹೈ ಟೆನ್ಷನ್ ಲೈನ್ ಇದೆ.
ಹ್ಞೂ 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 ಹೌದು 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 ಹೌದು.
ಹೈ ಟೆನ್ಷನ್ ಲೈನ್ ಇದ್ದರೆ ಆ ಕಡೆ ಈ ಕಡೆ ಜಾಗ ಬಿಟ್ಟು, ಈಗ ನೀವು ನೋಡಿದ್ರಲ್ಲ ಆ ಥರದ್ದೆಲ್ಲ ಮಾಡೋಂಗಿಲ್ಲ.
ಕಟ್ ಹೌದು, ಮಾಡಾಗಿಲ್ಲ. ಅದ್ರ ಕೆಳಗಡೆ ಏನು ಕೂಡ ಬರೋ ಹಾಗಿಲ್ಲ. ಹ್ಞೂ
ಇಲ್ಲಿ ಹೈ ಟೆನ್ಷನ್ ಲೈನ್ನ ಕಾಣಿಸೇ ಇಲ್ಲ ಇವರಿಗೆ.
ಹ್ಞೂ ಸ್ಕೆಚ್ ಹಾಕ್ಬಿಟ್ಟಿದ್ದಾರೆ.
ಯಾಕೆ ಅಂದರೆ ಮೇನ್ ರೋಡಿಗೆ ಸಿಕ್ಕಿದ್ರೆ ಇವ್ರು ಯಾರೂ ಇಟ್ಕೊಳ್ಳೋರಿಲ್ಲ, ಯಾರಿಗೋ ತಗಲಾಕ್ತಾರೆ.
ಹ್ಞೂ ಕರೆಕ್ಟು.
ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಹೇಳಿ ರೇಟ್ ನಡೀತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಇದು ಇದಾದ ಮೇಲೆ ಐದು ಸಾವಿರಕ್ಕೆ ಇಳಿದಿದೆ ಅದು
ಓ, ಇಶ್ಯೂ ಆದಮೇಲೆ.
ಈಚೆ ಬಂದ ಮೇಲೆ ನಮಗೆ
ಹ್ಞೂ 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 ಸಬಾಷ್ ಸರ್, ನೀವು ಗೆದ್ರಿ, ಸ್ವಲ್ಪ ಅರ್ಧ ಗೆದ್ದಿದ್ದೀರಿ.
ಅಷ್ಟೇ. ಅದೇನೋ ನಮ್ಮ ಆಯುಕ್ತರಿಗೆ ಅವರು ಅದು ಯಾವ ರೀತಿ ಕೇಸ್ ಆಯಿತು ಅಂತ ನನಗೆ ಗೊತ್ತಿಲ್ಲ.
ಹ್ಞೂ ದಿನೇಶ್ ಅವ್ರಿಗೆ. ಹ್ಞೂ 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 ಇದೇ ಥರ ಆಗಿರ್ಬೋದಾ ಅಂತ ಅಷ್ಟೆ.
ಆಯಿತಾ, ಇರಲಿ ಇರಲಿ,
ಹಾಂ, ಓಕೆ. ಹ್ಞೂ
ಕಾನೂನೇ ಭಯ ಇಲ್ಲ ಸರ್, ಕಾಯ್ದೆಯೇ ಗೊತ್ತಿಲ್ಲದವ್ರು ಹಂಗಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಯಿತಾ, ಈಗ ಇದನ್ನು ಮೀಟಿಂಗೂ ಇಟ್ಟಿಲ್ಲ,
ಹ್ಞೂ ಹ್ಞೂ
ಇದು ಇಟ್ಟಿಲ್ಲ, ಮಾಡಿಫೈಡ್ ಪ್ಲ್ಯಾನ್ ಅಂತ ಹೇಳ್ತಾರೆ.
ಓಕೆ. ಹಾಂ
ಮಾಡಿಫೈಡ್ ಆಯಿತು
ಇಲ್ಲ, proposed,
Proposed, not modified.
ಹ್ಞೂ
Meeting ಇಟ್ಟಿಲ್ಲ, ಇದಿಟ್ಟಿಲ್ಲ. ಆಮೇಲೆ ಸರ್ ಬಡಾವಣೆನೇ ಆಗಿಲ್ಲ.
ಹ್ಞೂ ಹ್ಞೂ ಸೇಲಾಗ್ಬಿಟ್ಟಿದೆ.
ಆಮೇಲೆ ಹಾಂ ಈಗ ಈ ಬಡ ಇದನ್ನು ಇದನ್ನೆಲ್ಲ ಹಾಕಿ ಕಂಪ್ಲೀಷನ್ ರಿಪೋರ್ಟ್ನ ಇಂಜಿನಿಯರಿಂಗ್ ಸೆಕ್ಷನಿಂದ ಪಾಸ್ ಆದಮೇಲೆ ಯಾವ್ಯಾವ ಸೈಟು ಏನೇನು ಸೈಜು ಅಂತ ಟ್ಯಾಬ್ಲೇಷನ್ ಬಂದಮೇಲೆ ಅಲಾಟ್ಮೆಂಟ್ ಕಮಿಟಿ ಇರುತ್ತೆ.
ಹ್ಞೂ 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 ಹ್ಞೂ
ಅಲಾಟ್ಮೆಂಟ್ ಕಮಿಟಿಗೆ ಹೋಗಿ ಕಂಪ್ಯೂಟ್ರೈಸು ಮಿಕ್ಸ್ ಮಾಡಿ ಕೊಡಬೇಕು ಒಂದು.
ಹ್ಞೂ ಹ್ಞೂ ಓಕೆ, ಕೊಡಬೇಕು. ಓಕೆ.
ಎರಡನೇದು, ಪ್ರತಿಯೊಬ್ಬರಿಗೂ ಅಲಾಟಿಗೆ ಒಂದು ದುಡ್ಡು ಕಟ್ಟಿದ ಮೇಲೆ ದುಡ್ಡು ಕಟ್ಟಿದ ಮೇಲೆ ಇಂಜಿನಿಯರ್ ಸೆಕ್ಷನ್ ಅವರು ಜಾಗಕ್ಕೆ ಹೋಗಿ ಕಲ್ಲು ನೆಟ್ಟು ಇದಪ್ಪ ನಿನ್ನ ಸೈಟು ಅಂತ ತೋರಿಸಿ ಮಾರ್ಕ್ ಮಾಡಿ ಅಲ್ಲಿ ಹಾಕಿ ಅವನು ಶರ ಬರೆದು ನಾನು ಸ್ವತಃ ನಾನೇ ಹೋಗಿ ಅಳತೆ ಮಾಡಿ ಕೊಟ್ಟಿದ್ದೀನಿ ಅಂತ ಸೈನ್ ಹಾಕಿ ಕೊಡಬೇಕು.
ಹ್ಞೂ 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 ಮಾರ್ಕ್ ಮಾಡಿ ತೋರಿಸ್ಬೇಕು. ಅಲ್ಲಿ ನಂಬರ್ ಇರುತ್ತೆ, ನಂಬರ್ ಏನೋ ಬರೀಬೇಕು. ಹ್ಞೂ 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 ಹ್ಞೂ
ಅಲ್ಲಿಗೆ ಅದು ಹ್ಯಾಂಡ್ ಓವರ್ ನಡೆದಂಗೆ. ಲೇಔಟೇ ಆಗಿಲ್ಲ, ಕ್ರಯ ಒಪ್ಪತ್ರ ಆಗಿದೆಯಲ್ಲ ಸರ್.
ಬರ್ಕೊಬಿಟ್ರಾ? ಹ್ಞೂ ಅದು ತೊಗೊಂಡವ್ರ ಗತಿ ಏನು ಸರ್ ಹಾಗಾದ್ರೆ? ನೆಕ್ಸ್ಟ್ ಏನಾದರೂ ಹೆಚ್ಚು ಕಮ್ಮಿ ಆದರೆ
ದೇವರೇ ಗತಿ. ಅದಕ್ಕೆ ನಿಮ್ಮ ಮಾಧ್ಯಮದ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.
ಸರ್, ಇಷ್ಟೊಂದು ಜನ ಎಮ್ ಎಲ್ ಎಗಳು, ಕಾರ್ಪೊರೇಟರ್ಗಳು, ಎಮ್ ಎಲ್ ಸಿಗಳು ಏನಕ್ಕೆ ಸರ್ ಇವ್ರು ಬಂದಿರೋದು ಏನಕ್ಕೆ ಸರ್?
ಇಲ್ಲ, ನನಗೆ ಆಶ್ಚರ್ಯ ಅಂದರೆ ನನಗೆ ನಿಜವಾಗ್ಲೂ ನನ್ನ ನನ್ನ ನಂಬಿಕೆ ನನ್ನ ನಂಬಿಕೆ ಏನು ಅಂದರೆ ಸರ್, ಈಗ ನಾನು ಒಬ್ಬನೇ ಇಲ್ಲ ಅಂತ ಹೆಜ್ಜೆ ಹಾಕೋದು ನಿಲ್ಸಿದ್ಬಿಟ್ರೆ ನಾನೊಬ್ಬನೇ ಅಂತ ಮುಂದುವರಿಯೋದಿಲ್ಲ ಅದು.
ಹಾಂ, ಇಲ್ಲಿ ಎಲ್ಲ ಪಕ್ಷದವರು ಸೇರ್ಕೊಂಡಿದ್ದಾರಲ್ಲ ಸರ್. ಹಾಂ ಹಾಂ ಹ್ಞೂ ಓಕೆ.
ನಾನು ನಡೀತಾ ಇರ್ತೀನಿ, ಯಾರೋ ಒಬ್ಬರು ನನಗೆ ಭಗವಂತ ಕಳ್ಸೋನೆ.
ಈಗ ನಿಮ್ಮ ಇಚ್ಛೆ ಇಷ್ಟು ಜನಕ್ಕೆ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು. ಯಾರು ಆಲ್ರೆಡಿ ದುಡ್ಡು ಕೊಟ್ಬಿಟ್ಟಿದ್ದಾರೆ ಅವ್ರುಗಳ ಕತೆ ಏನು ಮುಂದೆ ಅಷ್ಟೇ.
ಹಾಂ ಸರ್, ಈಗ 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 ಈಗಿನ ಬೆಳವಣಿಗೆ ಇದ್ದಕ್ಕಿದ್ದಾಗೆ ನನಗೆ ನಮ್ಮ ಚಾಮರಾಜ ಕ್ಷೇತ್ರದ ಶಾಸಕರು ಅವರು ನನ್ನ ಕರೆಸಿ ಇದು ಪ್ರಸ್ತಾವನೆಯನ್ನೆಲ್ಲ ಕೇಳಿ ಅವರು ಭಾಳ ಮುತುವರ್ಜಿ ವಹಿಸಿ, ನನಗೆ ಭಾಳ ಸಂತೋಷ ಅಂದರೆ ಎಲ್ಲ ನೂತನವಾಗಿ ಆಯ್ಕೆಯಾಗಿರೋರು, ಅವರಲ್ಲಿ ಇನ್ನೂ ಮೌಲ್ಯ ಇದೆ.
ಹಾಂ, ಹರೀಶ್ ಗೌಡ್ರು, ಕೆ ಹರೀಶ್ ಗೌಡ್ರು. ಹ್ಞೂ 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 ಹ್ಞೂ
ನಮ್ಮ ನಂಜನಗೂಡು ಶಾಸಕರು ಇವರು, ಮತ್ತು ಎಮ್ ಎಲ್ ಸಿ ಅವರು, ಮಂಡ್ಯದ ಮಧು ಮಧುಮತೇಗೌಡರು, ಗುಳಿಗೌಡರು, ಅವರೆಲ್ಲ ಈ ಥರ ಆಗ್ತಾಯಿದೆಯಾ, ನಮ್ಮ ಕಾಲದಲ್ಲಿ ಈ ಥರ ಆಗೋದು ಬೇಡ ಅಂತ ಒಂದು ಉದ್ದೇಶ ಇಟ್ಕೊಂಡು ಒತ್ತಾಯ ಮಾಡಿ ಸ್ಪೆಷಲ್ ಮೀಟಿಂಗ್ ಮಾಡಿ ಇದನ್ನು ಹೈಕೋರ್ಟ್ ಜಡ್ಜ್ ಮೂಲಕ ಎನ್ಕ್ವೈರಿ ಮಾಡಿಸ್ಲಿಕ್ಕೆ ರೆಸೊಲ್ಯೂಷನ್ ಆಗಿದೆ ಸರ್.
ಹ್ಞೂ ಶಾಸಕರು. ಓಕೆ, ದರ್ಶನ್ ಧ್ರುವನಾರಾಯಣ. ಹೌದು ಸರ್. ರಿಸಲ್ಟ್ ಕ ಸರ್, ರಿಸಲ್ಟು ಯಾಕಂದರೆ ಹಾಂ ಹಾಂ ಹ್ಞೂ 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 ಓಕೆ ಹ್ಞೂ ಓಕೆ.
ಸೊ ಇದು ಇದು ಅವರ ರಿಜಿಸ್ಟ್ರೇಷನ್ ಮಾಡಿರೋ ಫಲಾನುಭವಿಗಳ ಪಟ್ಟಿ. ಲೇಔಟ್ ಆಗದೇ ಇಷ್ಟು ಜನಕ್ಕೆ ಕೊಟ್ಟವ್ರೆ.
ಹ್ಞೂ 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 ದುಡ್ಡು ಕಟ್ಟಿಸ್ಕೊಂಬಿಟ್ಟವ್ರೆ ನೋಡಿ.
ಹಾಂ,
ಇಲ್ಲಿ ದಟ್ಟಗಳಿ ಹತ್ರ ಯಾರು ಸೈಟ್ ತೊಗೊಂಡಿದ್ರು ಅವ್ರು ಎಚ್ಚರಿಕೆಯಿಂದ ಇರಿ, ಎಚ್ಚರಿಕೆಯಿಂದ ಇರಿ.
ಆಮೇಲೆ ಎಷ್ಟು ಆಮೇಲೆ ಮತ್ತೊಂದು ಸರ್, ಎಷ್ಟು ವಿಷಾದ ಅಂದರೆ, ಮೊದಲೆಲ್ಲ ನಾವು ತಪ್ಪು ಮಾಡ್ತಾಯಿದ್ದೀವಿ ಅಂತ ತೋರಿಸ್ಕೊಳ್ಳೋಕೆ ಇಂಜಿನಿಯರು, ಇದು ನೋಡಿ ಇಡೀ ಬಹುಶಃ ನೀವು ನೋಡಿರಬೇಕು, ಇಡೀ ಒಂದು ಪುಟ ಒಂದೊಂದು ಅದು ರಾಜ್ಯ ಮಟ್ಟದ ಪತ್ರಿಕೆಗಳಲ್ಲಿ ಇದ್ರ ಪತ್ರಿಕೆಯಲ್ಲಿ ಇಷ್ಟುದ್ದ ಹಾಕಿರೋದು.
ಇದು ಈ ಥರ ಇಶ್ಯೂ ಆಗ್ತಾ ಇದೆ ಸರ್. ಹೇಳಿ. ಹ್ಞೂ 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 ಇಷ್ಟು ದೊಡ್ಡದಾಗಿದೆ. ಹಾಂ ಹ್ಞೂ
ನಾವು ಈಗ
ಈಗ ಮುಂದೆ ಇರಿ ಸರ್, ಈಗ ಚಾಮರಾಜ ಕ್ಷೇತ್ರದ ಹರೀಶ್ ಗೌಡ್ರ ಹತ್ರ ಹೋದ್ರಿ, ನಿಜಕ್ಕೂ ಕೂಡ ಹರೀಶ್ ಗೌಡ್ರ ಕೈನಲ್ಲಿ ಇದು ಆಗುತ್ತಾ?
ಹಾಂ ಅರೆ
ಅವರೊಬ್ಬರು ಹತ್ರ ಇಲ್ಲ ಅಂತಲ್ಲ, ಅವ್ರ ಇಡೀ ಹಾಂ ಯಾಕೆ ನಾನು ನಂಬಲ್ಲ ಕೆಲವು ರಾಜಕಾರಣಿಗಳನ್ನ ಅಂತಂದರೆ, ನಾನು ಅನೇಕ ಸುದ್ದಿಗಳನ್ನ ಮಾಡಿದಾಗ ಯಾರ್ಯಾರು ಬರಲಿಲ್ಲ, ಅವರವರೇ ಕರ್ಕೊಂಡು ಹೋಗಿ ಸೇಫ್ ಮಾಡಾಕ್ಬಿಟ್ರು.
ಮಾಡಿದ್ರು ಸರ್. ನಮ್ಮ ನಮಗೂ ಅಲ್ಲಲ್ಲ ಅದು ಇಲ್ಲ ಇಲ್ಲ ಯಾಕೆ ಗೊತ್ತಾ ಯಾಕೆ ಗೊತ್ತಾ ಇದು ಅವರು ಮಾಡಬೇಕಾದಂಥ ಕರ್ತವ್ಯನೇ.
ಈ ವಿಷಯದಲ್ಲಿ ನಾನು ಹೇಳ್ತಿರೋದು ಹರೀಶ್ ಗೌಡ್ರನ್ನ ಮೆಚ್ಕೊಳ್ತೀನಿ, ಈ ಇನ್ಶೂರೆನ್ಸ್ ತೊಗೊಂಡಿದ್ದಾರೆ ಅಂದರೆ. ಹಾಂ ಹ್ಞೂ
ಯಾಕೆಂದರೆ ಮಾಲೀಕರು ಮಾಲೀಕರು ಈ ಭೂಮಿ ಕಳ್ಕೊಂಡವರು ಅವ್ರ ಊರಿನವರೇ, ಮೇಲಾಗಿ ಅವ್ರ ಕ್ಷೇತ್ರದ್ದೇ, ಈ ಇದು ಅವ್ರ ಕ್ಷೇತ್ರದ್ದೇ, ಅವ್ರ ಕಾಳಜಿ ಹ್ಞೂ ಅವ್ರ ಗ್ರಾಮಕ್ಕೆ ಅವ್ರ ಕ್ಷೇತ್ರಕ್ಕೆ ನ್ಯಾಯ ಒದಗಿಸ್ಬೇಕು ಅನ್ನೋದೊಂದು ಇತ್ತು ಅಷ್ಟೇ ಅವರಿಗೆ.
ಅಲ್ಲಿ ಎಲ್ಲನೂ ಕರ್ತವ್ಯನೇ. ಹಾಂ ಹಾಂ ಹ್ಞೂ ಹ್ಞೂ ಹಾಂ ಓಕೆ ಹ್ಞೂ ಅವ್ರ ಗ್ರಾಮಕ್ಕೆ ಅವರು ಅವ್ರ ಜನಗಳಿಗೆ ನ್ಯಾಯ ಕೊಡಿಸ್ಬೇಕು. ಎಸ್, ಶಾಸಕರೇ ಕೆ ಹರೀಶ್ ಗೌಡ್ರೆ, ಚಾಮರಾಜ ಕ್ಷೇತ್ರದ ಶಾಸಕರೇ, ನೂತನವಾಗಿ ನೀವು ಗೆಲ್ಲೋದಕ್ಕಿಂತ ಮುಂಚೆನೂ ಕೂಡ ಜನ ಮಾತಾಡ್ತಾಯಿದ್ರು, ನಮ್ಮಣ್ಣ ಬರ್ತಾನೆ ರೀ, ಏನೋ ಚೇಂಜಸ್ ಮಾಡ್ತಾರೆ ಅನ್ನುವಂಥದ್ದು. ಆ ಚೇಂಜಸ್ ಇಲ್ಲಿಂದನೇ ಯಾಕೆ ಆರಂಭ ಆಗಬಾರ್ದು? ಆಗಲಿ, ಆರಂಭ ಆಗಲಿ ಅಲ್ವಾ? ಹರೀಶ್ ಕೂಡ ನಾನು ರಿಕ್ವೆಸ್ಟ್ ಕೂಡ ಮಾಡ್ಕೊಳ್ತೀನಿ. ಇಲ್ಲಿ ಕಾಂಗ್ರೆಸ್ನವರು ಇದ್ದಾರೆ, ಬಿ ಜೆ ಪಿಯವರು ಇದ್ದಾರೆ, ಜೆ ಡಿ ಎಸ್ ಅವರು ಇದ್ದಾರೆ. ಬಟ್ ನೀವು ಹೆಂಗೆ ಹೋರಾಟ ಮಾಡ್ತೀರ ಅನ್ನೋದ್ರ ಮೇಲೆ ಹೋಗುತ್ತೆ ಇದು. ಬಟ್ ನ್ಯಾಯ ಯಾವತ್ತೂ ಕೂಡ ಗೆಲ್ಲಬೇಕು, ನ್ಯಾಯ ಗೆದ್ದಿತು ಅನ್ನೋವಂಥ ವರ್ಡ್ ಕೂಡ ನಾನು ಕೇಳಿಸ್ಕೊಳ್ಬೇಕು. ಸರ್, ನೆಕ್ಸ್ಟ್ ಏನೋ ಹೇಳ್ತಾ ಇದ್ರಿ?
ಸರ್, ಆಮೇಲೆ ಈ ಇದಕ್ಕೆ ನಮಗೆ ದುಃಖ ಅಂತಂದರೆ ಏನು ನೀತಿ ನಿಯಮ ಸಂಬೋಧನೆ ಸಚ್ಚಾರಿತ್ರ ಅಂತ ಭಾಷಣಗಳು ಮಾಡ್ತಿದ್ರೋ ಅಂಥವ್ರ ಹೆಸರು ಸಹ ಇದರಲ್ಲಿ ಸೇರಿಬಿಟ್ಟಿದೆ.
ಹಾಂ ಹ್ಞೂ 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 ಹ್ಞೂ
ನಮ್ಗೆ ಭಾಳ ದುಃಖ ಆಗ್ತದೆ.
ಅಲ್ಲ, ಅದು ಹಂಗೆ ನಡೀತಾ ಇರೋದು ಸರ್. ನೀವು ಇದು ನೋಡಿದ್ರ, ಅಯ್ಯೋ ನಾನು ಅವಲಿಂದ ನೋಡ್ಕೊಂಡ್ ಬರ್ತಾ ಇದ್ದೀನಿ, ಯಾರು ನನ್ನ ಕಳ್ಳ ಅಂತೀವಿ ಕರ್ಕೊಂಬಂದು ಕೂರಿಸ್ಬಿಟ್ಟು ಶಾಲುಪೇಟ ಹಾರ ಹಾಕ್ಸೋಣ ಜೈ ಅನ್ನೋದು, ಅವ್ರ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಳ್ಳೋದು ನಮ್ಮ ಜನ ಹಂಗೆ ಮಾಡಾಕ್ಬಿಟ್ಟವ್ರೆ ಸರ್. ಒಬ್ಬ ಒಬ್ಬ ವ್ಯಕ್ತಿನ ನಾವು ಗೆಲ್ಸಿದ ನಂತರ, ಅವ್ನ ಎಮ್ ಎಲ್ ಆದ ನಂತರ ಅವ್ರ ಮುಂದೆ ಅವ್ರನ್ನ ದೇವ್ರು ಮಾಡಾಕ್ಬಿಟ್ಟು ಕೈ ಕಟ್ಕೊಂಡು ಕೂತ್ಕೋತಲ್ಲ, ಆ ಪರಿಸ್ಥಿತಿ ಬೇಡ ಸರ್ ಯಾರಿಗೂ. ಬಟ್ ಎಲ್ಲವೂ ಅದು ಹಂಗೆ ನಡೀತಾ ಇರೋದು, ದೊಡ್ಡ ವಿಷಯ ಅಲ್ಲ. ಅಂಥವ್ರಿಗೆ ನಾವು ಹಾರಾಕ್ತಾರ ಸರ್? ಒಳ್ಳೆಯವ್ರಿಗೆ ಯಾರು ಹಾಕ್ತಿದ್ದೀರಾ ಸರ್?
ಹೌದು,
ಹಾಂ, ಈಗ ನಮಗೂ ನಿಮಗೂ ಹಾಕ್ತಾರಾ ಸರ್? ಇಲ್ಲಿ ದಟ್ಕಳಿಲ್ಲ ಹತ್ರ ಏನೋ ಒಂದಷ್ಟು ಸೈಟ್ಗಳನ್ನ ತೊಗೊಂಡಿದ್ದೀರಾ, ಎಲ್ಲರೂ ಕೂಡ ಎಚ್ಚರಿಕೆಯಿಂದ ಇರಿ. ಇದು ಮುಂದೆ ಏನು ಬೇಕಾದ್ರೂ ಬದಲಾವಣೆಗಳಾಗಬಹುದು. ನೀವು ಪಾಪ ಎಲ್ಲೆಲ್ಲೋ ಸಾಲ ಮಾಡಿ, ಇಲ್ಲ ಬ್ಯಾಂಕ್ ಲೋನ್ ತೊಗೊಂಡು ಅದೇನೋ ಮಾಡ್ಕೊಂಡು ಬಂದು ಇಲ್ಲಿ ದುಡ್ಡನ್ನು ಕಟ್ಟಿರ್ತೀರ, ಅಥವಾ ಇನ್ಯಾವುದೋ ಹಳೆ ಪ್ರಾಪರ್ಟಿನ ಮಾರಾಕ್ಬಿಟ್ಟು ಇಲ್ಲಿ ಕಟ್ಟಿರ್ತೀರ. ಬೀದಿ ನಿಂತ್ಕೊಳ್ಬಾರ್ದು ನೀವು, ಗುಡಿಸ್ಲು ಹಾಕೊಂಡು ಎಲ್ಲೋ ಕಡೆ ಕಾಲೇ ಕಳಿಬಾರ್ದು. ಗುಡಿಸ್ಲು ಹಾಕೋಕ್ಕೂ ಕೂಡ ಜಾಗ ಕೊಡೋಲ್ಲ ನಿಮಗೆ, ನೀವು ಅಲ್ಲೂ ಲಂಚ ಕೊಡಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಇವರು ನಟರಾಜ್ ಅವರು ಏನು ಆರೋಪ ಮಾಡ್ತಿದ್ದಾರೆ, ಸೊ ಅದು ನಿಜಕ್ಕೂ ಕೂಡ ಅದೇನೋ ಸತ್ಯ ಆಯಿತು ಅಂತಂದಾಗ ಕೆ ಹರೀಶ್ ಗೌಡ್ರೆ ನೀವು ಮುಂದಾಳತ್ವದಲ್ಲಿ ಒಂದಷ್ಟು ಜನ young and rebel M L ಎಗಳ ನಿಂತ್ಕೊಂಡು ಇದರ ಸರ್ಕಾರದ ಲೆವೆಲಲ್ಲಿ ಆಗಿರ್ಬೋದು ಅಥವಾ ಕೋರ್ಟ್ ಲೆವೆಲಲ್ಲಿ ಆಗಿರ್ಬೋದು ನ್ಯಾಯ ಕೊಡಿಸುವಂಥ ಕೆಲಸವನ್ನು ನೀವು ಮಾಡಿ. ಸೊ ಆ ರಿಕ್ವೆಸ್ಟು ಇದು ರೈಟ್ ವೇನಲ್ಲಿ ಹೋಗೋಣ, ರೈಟ್ ಜನಗಳಿಗೆ ನ್ಯಾಯ ಕೊಡಿಸೋಣ. ಏನು ಸರ್?
ಧನ್ಯವಾದ ಸರ್.
ಹ್ಞೂ, thank you sir. ಇಷ್ಟೊತ್ತು ರೈಟ್ ನ್ಯೂಸಲ್ಲಿ ನಾನು ಶ್ರೀ. ಇದು wrightnews.